Hi friends, welcome to nandinicooking. ಇದು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ್ದು ಟೂ ತೌಸಂಡ್ ಟ್ವೆಂಟಿ ಫೋರ್ ಪೂಜೆ ಮಾಡಿರೋದು ಈ ರೀತಿ. ನಾನು ಟೆಂಪಲ್ ಸ್ಟೈಲಲ್ಲಿ lakshmiನ ಕುಂಡ್ರಿಸಿದ್ದೆ, ಸ್ಯಾರಿ ಡ್ರೇಪ್ ಮಾಡಿದ್ದೆ. ಇದು ನಮ್ಮ ದೇವ್ರ ಮನೆ ಪೂಜೆ ಮಾಡಿರೋದು, ಈ ರೀತಿ ಪೂಜೆ ಮಾಡಿದ್ವಿ. ಇದು ಈ ರೀತಿ ಡೆಕೋರೇಷನ್ ಮಾಡಿದ್ದೆ ನೋಡಿ ಈ ರೀತಿ. ಇದು ಯಾವ ರೀತಿ ಕಾಣ್ತಾ ಇದೆ ಅಂತ ಒಂದು ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ ಹೇಳಿ ನನಗೆ ಯಾವ ರೀತಿ ಬಂದಿದೆ ಅಂತ. ಈ ರೀತಿ ಇದೆ ಫ್ರೆಂಡ್ಸ್, ಎಲ್ಲ ಈ ರೀತಿ ಅರೇಂಜ್ ಮಾಡಿದ್ದೆ. ಇದು ವೀಟ್ ಗ್ರಾಸ್ ಬೆಳೆಸಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ವೀಟ್ ಗ್ರಾಸ್ ಎಲ್ಲ. ಇದು welcome lady. ಈ ಸತಿ ಈ ರೀತಿ ಡೆಕೋರೇಷನ್ ಮಾಡಿದ್ದೆ ಎಲ್ಲ ನೋಡಿ, ಈ ರೀತಿ ಇದೆ.